ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವೈಫಿ ಎಂದ. ಏನು ಎಂದು ನೋಡಲು ಬಕೆಟ್ ನೀರು ಅವಳ ಮೇಲೆ ಎರಚಿ, ಹೋಗಿ ಇನ್ನೊಮ್ಮೆ ತಯಾರಾಗಿ ಬೇಗ ಬಾ, ಆಫೀಸಲ್ಲಿ ನಿನ್ನ ಬಾಸ್ ಕಾಯ್ತಾ ಇರ್ತಾರೆ, ಲೇಟ್ ಆದರೆ ಬಾಸ್ ಸಹಿಸಲ್ಲ ಎಂದು ಕೇಡಿ ನಗು ನೀಡಿ ಹೋದ. ಅವಳಿಗೂ ಗೊತ್ತು ಅವನ ಆಫೀಸ್ನಲ್ಲಿ ಏನೋ ಕಿತಾಪತಿ ನಡೆಸುವ ಪ್ಲಾನ್ ಮಾಡಿದ್ದಾನೆ ಎಂದು. ಆದರೆ ಬೇರೆ ದಾರಿ ಇಲ್ವಲ್ಲ, ತಯಾರಾಗಿ ಹೋದ್ಲು. ಎಲ್ ಬಿ ಬಿಲ್ಡರ್ಸ್ ಲಕ್ಕಿ ಇವತ್ತು ಹೊಸ ಕುಕ್ ಬರ್ತಾರೆ ಅಂದೆ, ಬಟ್ ವೇರ್ is he ಎಂದು ಶೀಲಾ ಕೇಳಲು, not he she ಎಂದ. ಹುಡುಗಿನ? ಯಾರದು? ಟೈಮ್ ಸೆನ್ಸ್ ಇಲ್ಲ, ಆಗಲೇ ಲೆವೆನ್ ಆಗಿದೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಿರಬೇಕಿತ್ತು, ಬಟ್ ಇನ್ನೂ ಬಂದಿಲ್ಲ. ಅಟ್ಲೀಸ್ಟ್ ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡೋಕಾದ್ರೂ ಇಲ್ಲಿರ್ತಾರಾ ಇಲ್ವಾ ಎನ್ನುವಾಗ ಬುಸುಗುಡುತ್ತಾ ಬಂದಿದ್ಲು ಹೊಸ ಕುಕ್. ಸರ್, ಒಳಗಡೆ ಬರ್ಬೋದಾ? ಆಕೆ ಕೇಳಿದ್ದು ನೋಡಿ ಎಸ್ ಎಂದ. ಅಡುಗೆ ಭಟ್ಟಿ ಯಾರು ಎಂದು ನೋಡಿದ ಶೀಲಾ ಶಾಕ್. ಅಲ್ಲಿದ್ದದ್ದು ಚಾರು. ಲಕ್ಕಿ, ಇವಳು ನಿನ್ ಹೆಂಡತಿ ಅಲ್ವಾ ಎಂದು ಶೀಲಾ ಶಂಕಿಸಿ ಕೇಳಲು, ಮನೇಲಿ ಹೆಂಡತಿ, ಆಫೀಸಲ್ಲಿ ಕೆಲ್ಸಗಾತಿ ಎಂದ. ಚಾರು ಮನ್ಸಿಗೆ ಬೇಸರ ತಂತು ಆ ಮಾತು. ಆ ಮಾತಿಗೆ ಶೀಲಾ ಮನ್ಸಲ್ಲೇ, ಓ ಒಳ್ಳೇದಾಯ್ತು, ಲಕ್ಕಿ ಚಾರು ಇಬ್ಬರನ್ನು ದೂರ ಮಾಡೋಕೆ ಸುಲಭದ ಮಾರ್ಗ ಸಿಕ್ತು. ಚಾರು ಇಲ್ಲಿ ಜಸ್ಟ್ ಕೆಲ್ಸದವಳು, ಲಕ್ಕಿ ಜೊತೆ ನನ್ನ ನೋಡಿ ಉರ್ಕೋಬೇಕು, ಹಾಗೆಯೇ ಇವಳ ಅವಾಂತರ ಕಂಡು ಲಕ್ಕಿ ಮನ್ಸಿಂದ ಇವಳು ದೂರ ಆಗ್ಬೇಕು ಎಂದ್ಕೊಂಡ್ಲು. ಯಾಕೆ ಲೇಟು ಎಂದ. ಅವಳು ಮುಂದೆ ಬಂದು ನಿಂತು. ಲಕ್ಕಿ ಅದು ಎಂದು ಮಾತು ಶುರು ಮಾಡಿದ ಚಾರು ಮುಂದೆ ಸರ್ ಸರ್ ಅಂತ ಕರಿಬೇಕು, ಇಲ್ಲಿ ಕೆಲಸ ಮಾಡೋರು ನನ್ನ ಸರ್ ಅಂತ ಕರಿಬೇಕು, ಶೀಲಾ ಬಿಟ್ಟು, ಯಾಕಂದರೆ she is my personal secretary ಎಂದ. ಆ ಶೀಲಾ ಉಬ್ಬಿ ನುಲಿತಾ ಇದ್ಲು. ಓಕೆ ಸರ್ ಎಂದಳು ಚಾರು. ಸೊ ಇಲ್ಲಿ ವರ್ಕ್ ಮಾಡೋರು ಲಕ್ಕಿ ರೂಲ್ಸ್ ಪಾಲಿಸಬೇಕು, ಒಂದು ರೂಲ್ಸ್ ಬ್ರೇಕ್ ಮಾಡಿದ್ರು ಲಕ್ಷ್ಮಿ ಸುಮ್ಮನಿರಲ್ಲ ಎಂದ. ಹ್ಞೂ ಎಂದಳು. ಸೊ ಶೀಲಾ, ಮಿಸ್ ಪ್ರ ಎಂದು ಮಾತು ಶುರು ಮಾಡಿ ಮಿಸ್ ಚಾರುಣ್ಯ ಅವರಿಗೆ ರೂಲ್ಸ್ ಹೇಳಿ ಎಂದು ಕುರ್ಚಿ ಮೇಲೆ ಕುಳಿತ. ರೂಲ್ ನಂಬರ್ ಒನ್, ಇಲ್ಲಿ ವರ್ಕ್ ಮಾಡೋರು ಕಂಪ್ನಿ ಟೈಮಿಂಗ್ಸ್ನ ಫಾಲೋ ಮಾಡಲೇಬೇಕು. ಎರಡು ಬಾರಿ ಲೇಟಾಗಿ ಬಂದದ್ದು ಗೊತ್ತಾದರೆ ಅವ್ರಿಗೆ ಮೂರನೇ ಚಾನ್ಸ್ ಇಲ್ಲಿರೋದಿಲ್ಲ ಎಂದಳು. ನಿಮ್ಮ ಮೊದಲನೇ ಚಾನ್ಸ್ ಮುಗ್ದಿದೆ ಚಾರುಣ್ಯ ಎಂದನು. ಗುರಾಯಿಸಿದ್ಲು ಚಾರು. ರೂಲ್ ನಂಬರ್ ಟೂ, ಇಲ್ಲಿ ಕ್ಲೈಂಟ್ ವಿಸಿಟ್ ಮೀಟಿಂಗ್ಸ್ ನಡೀತಾನೆ ಇರುತ್ತೆ, ನಮ್ಮ ಕ್ಲೈಂಟ್ಸ್ಗೆ ಮೊದಲ ಪ್ರಾಮುಖ್ಯತೆ ಕೊಡಬೇಕು ಎಂದಳು.
ಇದರಲ್ಲಿ ಸಣ್ಣ ಎಡವಟ್ಟಾದರೂ ಲಕ್ಕಿ ಆಗೋ ಲಾಸ್ನ ನಿಮ್ಮಿಂದಲೇ ವಸೂಲಿ ಮಾಡ್ತಾನೆ ಎಂದ. ಒಪ್ಪಿದ್ಲು. ಲಾಸ್ಟ್ ರೂಲ್, ಇಲ್ಲಿ ಲಕ್ಕಿ ವಿರುದ್ಧ ಮಾತಾಡಬಾರ್ದು, ಲಕ್ಕಿನ ಕೇಳದೆ ಏನೂ ಮಾಡಬಾರ್ದು, ಅಧಿಕ ಪ್ರಸಂಗಿತನ ತೋರಿದ್ರೆ ಕೆಲಸ ಕಟ್ ಎಂದು ಓದಿದ್ಲು ಶೀಲಾ. ಈ ರೂಲ್ಸ್ ಓಕೆ ಆದರೆ ಸೈನ್ ಹಾಕಿ, ನೀವಿನ್ನೂ ಕೆಲಸ ನೋಡ್ಕೊಳ್ಳಿ ಎಂದು ಪೆನ್ ಅವಳ ಬಳಿಗೆ ಎಸೆದ. ಸೈನ್ ಹಾಕಿ ಅದೇ ರೀತಿಯಲ್ಲಿ ಪೆನ್ ಎಸೆದು ಹೋದ್ಲು. ಇವಳು ಪಂದ್ಯದ ಕೋಳಿ, ಬೇಗ ಬಕ್ಕಲ್ಲ ಎಂದ್ಕೊಂಡ್ಲು ಶೀಲಾ. ಅವಳ ಬಗ್ಗೆ ಚೆನ್ನಾಗಿ ಗೊತ್ತಿದ್ದ ಲಕ್ಕಿ, ನೀನಿಲ್ಲಿ ಖಂಡಿತ ಕೆಲಸ ಮಾಡೋದು ಕಷ್ಟ ಏನಿಲ್ಲ ಚಾರು, ಆದರೆ ನನಗಿಷ್ಟ ಇಲ್ಲ ಎಂದ್ಕೊಂಡ. ಅವಳ ಬಗ್ಗೆ ತಿಳಿಯದ ಶೀಲಾ, ನಿನ್ನ ಇಲ್ಲಿಂದ ಓಡಿಸೋ ಜೊತೆಗೆ ಲಕ್ಕಿ ಮನಸ್ಸಿಂದ ದೂರ ಮಾಡ್ತೀನಿ, ನೋಡ್ತಿರ ಚಾರು ಎಂದ್ಕೊಂಡು ಹೋದ್ಲು. ಮಧ್ಯಾಹ್ನದ ಹೊತ್ತಿಗೆ ಮಿನಿ ಮೀಲ್ಸಿಂದ ಹಿಡಿದು ಎಲ್ಲ ಬಗೆಯ ಅಡುಗೆ ಮಾಡುವಲ್ಲಿ ಯಶಸ್ವಿಯಾಗಿದ್ಲು ಚಾರು. ತನ್ನ ಹೆಂಡತಿ ಕೈ ಜಾದು ಎಂಥದ್ದು ಎಂದು ಕೂತಲ್ಲೇ ಊಹಿಸಬಲ್ಲ ಲಕ್ಕಿ. ಲಕ್ಕಿ, ಇವತ್ತು ಲಂಚ್ ಹೊರಗಡೆ ಎಲ್ಲಿಗೆ ಹೋಗೋದು ಎಂದು ಶೀಲಾ ಕೇಳಲು, ಶೀಲಾ, ನಾನಿನ್ಮೇಲೆ ಹೊರಗಡೆ ತಿನ್ನಲ್ಲ, ಚಾರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾಳೆ, ಇಲ್ಲೇ ತಿಂತೀನಿ, ಅವಳಿಗೆ ಊಟ ತಗೊಂಡು ಬರೋಕೆ ಹೇಳು ಎಂದು ಕೈ ತೊಳೆಯಲು ಹೋದ. ಹಾಗೂ ಹೀಗೂ ನನ್ನ ಜೊತೆ ಈಚೆ ಬಂದು ಊಟ ಮಾಡ್ತಿದ್ದ, ಈಗ ಅದಕ್ಕೂ ಕತ್ರಿ ಬಿತ್ತು. ಇವಳ ಅಡುಗೆನ ಏನಾದರೂ ಮಾಡಬೇಕು, ಏನು ಮಾಡಲಿ ಎಂದ್ಕೊಂಡು ಅವಳಿಗೆ ಕರೆ ಮಾಡಿ ಊಟ ತರಲು ಹೇಳಿದ್ಲು. ಹಾಗೆ ಊಟ ತಂದು ಬಡಿಸುವಾಗ ಲಕ್ಕಿ ಮನ್ಸಾರೆ ಊಟ ತಿಂತಿದ್ದ. ಹೆಂಡತಿ ಕೈ ರುಚಿ ಇನ್ನು ಮುಂದೆ ಆಫೀಸ್ನಲ್ಲಿ ಕೂಡ ಸಿಗುತ್ತೆ ಅನ್ನೋ ಖುಷಿ ಇತ್ತು ಅವನ ಮನಸ್ಸಿಗೆ. ವಾವ್ ಚಾರು, ನೀವು ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಎಂದು ಲಕ್ಕಿ ಮುಂದೆ ಚಾರುನ ಹೊಗಳಿ ಊಟ ಮಾಡ್ತಾ, ಲಕ್ಕಿ, ಸಂಜೆ ನಮ್ಮ ಸಿಂಗಪೂರ್ ಕ್ಲೈಂಟ್ಸ್ಗೆ ಚಾರುನೇ ಅಡುಗೆ ಮಾಡಿದ್ರೆ ಹೇಗಿರುತ್ತೆ? ಹೇಗಿದ್ರೂ ಅವರು ಕರ್ನಾಟಕ ಶೈಲಿ ಅಡುಗೆ ಕೇಳಿದ್ದಾರೆ, ಚಾರು ಮಾಡಲಿ ಅಲ್ವಾ ಎಂದು ಶೀಲಾ ಹೇಳಲು ಹೆಂಡತಿ ಮುಖ ನೋಡ್ದ. ಅವಳು ನೆಲ ನೋಡ್ತಿದ್ಲು. ಓಕೆ ಎಂದ. ಚಾರು, ಸಂಜೆಗೆ ಎಲ್ಲ ತಯಾರಿ ಮಾಡ್ಕೊ ಆಯ್ತಾ ಎಂದಳು. ಸರಿ ಎಂದು ನಗು ನೀಡಿದ್ಲು ಚಾರು. ಶೀಲಾ ಊಟ ಮುಗಿಸಿ ಕೈ ತೊಳೆದುಕೊಳ್ಳಲು ಹೋದಾಗ ಕರ್ಡ್ ಹಾಕು ಎಂದ. ಚಾರು ಹಾಕಲು ಬಂದಾಗ ನೀನು ಕೂಡ ಊಟ ಮಾಡು ಎಂದ. ಹೆಂಡತಿ ಮೇಲೆ ಕಾಳಜಿ ಇಲ್ಲದೆ ಇದೆಲ್ಲ ಹೇಳ್ತಾನಾ? ಕೆಲ್ಸವ್ರ ಬಗ್ಗೆ ಕಾಳಜಿ ತೋರಿಸಿದ್ದಕ್ಕೆ thanks sir, ನೀವು ಊಟ ಮಾಡಿ ಸರ್ ಎಂದಳು. ಒಬ್ಬೇರಿಸಿ ತಿಂದ. ಬಹಳ ಶ್ರದ್ಧೆಯಿಂದ ಸಂಜೆ ಬರುವ ಕ್ಲೈಂಟ್ಸ್ಗಾಗಿ ಅಡುಗೆ ತಯಾರಿಸಿದ್ಲು ಚಾರು. ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಚಪಾತಿ, ಆಲೂ ಪಲ್ಯ, ಪಲಾವ್, ಬಿಸಿಬೇಳೆಬಾತ್, ಜೋಳದ ರೊಟ್ಟಿ ಎನ್ನುತ್ತಾ ತಿಂಡಿ ಜೊತೆಗೆ ರುಚಿ ರುಚಿ ಸಾರು, ಪಲ್ಯ, ಹಪ್ಪಳ ಎಂದು ಎಲ್ಲ ರೀತಿಯ ಅಡುಗೆ ಮಾಡಿ ರುಚಿ ನೋಡಿ ಪರ್ಫೆಕ್ಟ್ ಎನಿಸಿ ಎತ್ತಿಟ್ಟಿದ್ಲು. ಸಂಜೆ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಮುಗಿಸಿ ಅವರೊಂದಿಗೆ ಐನೂರು ಕೋಟಿಯ ಪ್ರಾಜೆಕ್ಟ್ ಪಡೆಯುವ ಗ್ರೀನ್ ಸಿಗ್ನಲ್ ಪಡೆದು ಲಕ್ಕಿ ಖುಷಿಯಾಗಿದ್ದ. ಚಾರು ಬಳಿ ಬರುವ ಶೀಲಾ, ಚಾರು, ಅಡುಗೆ ರೆಡಿನಾ ಎಂದು ಕೇಳಲು ಹಾ ಹೌದು ಎಂದಳು. ಓಕೆ, ಮೇಲೆ ಡಿನ್ನರ್ ರೂಮಿಗೆ ತಗೊಂಡ್ ಬಾ ಎಂದಾಗ ಸರಿ ಎಂದಳು. ಲಕ್ಕಿ ಆ ಫಾರಿನರ್ಸ್ ಜೊತೆಗೆ ಊಟಕ್ಕೆ ಕುಳಿತಿದ್ದ. ಲಕ್ಕಿಗೆ ಅಲ್ಲಿಗೆ ಒಂದು ಟ್ರಾಲಿಯಲ್ಲಿ ಅಡುಗೆಗಳನ್ನು ಪಾತ್ರೆಗಳಲ್ಲಿ ತರುವ ಚಾರು ನಾಜೂಕಾಗಿ ಎಲ್ಲವನ್ನು ಟೇಬಲ್ ಮೇಲೆ ಇಟ್ಟು ಎಲ್ಲರ ಮುಂದೆ ಪ್ಲೇಟ್ ಇಟ್ಟು ಲಕ್ಕಿ ಮುಖ ನೋಡಿ ನಾನು ಕೆಳಗಡೆ ಇರ್ತೀನಿ ಎಂದು ಸನ್ನೆ ಮಾಡಿ ಹೋದ್ಲು. ಓಕೆ, ಪ್ಲೀಸ್ have it ಎಂದು ತಿನ್ನಲು ಹೇಳಿದ ಬೀಬಿ. ಮೊದಲನೇದಾಗಿ ಸಿಹಿ ತಿಂದರು. It's yummy ಎಂದರು. ಲಕ್ಕಿಗೆ ಖುಷಿಯಾಯಿತು. ಮತ್ತೆ ಬೇರೆ ತಿಂಡಿ ತಿನ್ನೋಕೆ ಶುರು ಮಾಡಿ ಒಬ್ಬ ಕೆಮ್ಮೋಕೆ ಶುರು ಮಾಡಿದ. ಲಕ್ಕಿ ಶೀಲಾಗೆ ನೀರು ಕೊಡೋಕೆ ಹೇಳಿದ. ಮತ್ತೊಬ್ಬ ವಾಮಿಟ್ ಮಾಡ್ಕೊಂಡ. ಇನ್ನ ಕೆಲವರು ವಾಶ್ರೂಮ್ ಸೇರಿದ್ರು. ಇದೇನಿದು ಎಂದು ನೋಡೋ ಹೊತ್ತಿಗೆ ಅಲ್ಲಿಗೆ ಬರುವ ಕ್ಲೈಂಟ್ ಹೆಡ್, ನೀವು ನಮಗೆ ಅವಮಾನ ಮಾಡೋಕೆ ಕರೆದಿದ್ದ? ನಿಮ್ಮ ಜೊತೆ ಇನ್ಮುಂದೆ ನಾವು ಯಾವ ವರ್ಕ್ ಮಾಡೋದಿಲ್ಲ. ಈ ರೀತಿ ಅವಮಾನ ಮಾಡಿದ ನಿಮ್ಮ ಜೊತೆ ನಾವು ಯಾವ ಪ್ರಾಜೆಕ್ಟ್ ಶೇರ್ ಮಾಡಲ್ಲ ಎಂದು ಬೇಸರ ತೋರಿ ಹೋದರು. ಚಾರು ಅಡುಗೆ ಮಾಡಿತ್ತಾನೆ, ಹೇಗೆ ಕೇಳೋಕೆ ಸಾಧ್ಯ ಎಂದ್ಕೊಂಡು ತಾನೊಂದು ಸ್ಪೂನ್ ತಿಂದ. ವಿಪರೀತ ಖಾರ, ವಾಕಲಿಕೆ ಬರುವ ರುಚಿ. ಯಾಕೋ ತೀರಾ ಕೋಪ ಉಕ್ಕಿತು. ಅವನ ಮೇಲಿನ ಕೋಪಕ್ಕೆ ಹೀಗೆ ಮಾಡಿದ್ದಾಳಾ? ಸಡನ್ನಾಗಿ ಅವನಿಗೂ ಡೌಟ್ ಬಂತು. ಸರಸರನೆ ಅವಳ ಬಳಿ ಬಂದವ, ಬೇಕು ಅಂತ ಮಾಡಿದ್ಯಾ ಅದೆಲ್ಲ ಎಂದ. ಯಾವ್ದು ಲಕ್ಕಿ? ಅಲ್ಲ ಸರ್, ಯಾವುದೂ ಎಕ್ಸ್ಟ್ರಾ ಮಾಡಿಲ್ಲ ಸರ್ ಎಂದಳು. ಬೇಕು ಅಂತಲೇ ಅಡುಗೆನ ಕೆಡಿಸಿದ್ದು ತಾನೇ ಎಂದು ತೋಳು ಹಿಡಿದ. ಅಡುಗೆ ಕೆಡ್ತಾ? ಇಲ್ಲ, ಚೆನ್ನಾಗೇ ಇತ್ತು ಎಂದಳು. ದರ ದರ ಎಳೆದು ತಂದು ತಿನ್ನೆ, ತಿಂದೋಡು ಎಂದ. ಬಿಸಿಬೇಳೆ ಬಾತ್ ತಿಂದು ಕೆಮ್ಮೋಕೆ ಶುರು ಮಾಡಿದ್ಲು. ಇಡೀ ಆಫೀಸ್ ನೋಡ್ತಿತ್ತು. ನಾನು ಮಾಡ್ದಾಗೆ ಹೀಗಿರ್ಲಿಲ್ಲ ಲಕ್ಕಿ ಎಂದು ಆಕೆ ಹೇಳೋ ಮುನ್ನವೇ, ಚೆನ್ನಾಗಿದೆ ಅಲ್ವಾ, ಯಾಕೆ ಹೀಗೆ ಮಾಡಿದ್ದು? ಈ ರೀತಿ ಅವಮಾನ ಮಾಡಬೇಕು ಅಂತಲೇ ಇಲ್ಲಿಗೆ ಬಂದ, ಅದಕ್ಕೆ ಇಲ್ಲೇ ಕೆಲ್ಸಕ್ಕೆ ಬರ್ತೀನಿ ಅಂತ ಹಠ ಹಿಡ್ದ. ನಿನಗೆ ನಾನು ಮನೇಲಿ ಲೇಟ್ ಮಾಡಿದೆ, ಇಲ್ಲಿ ರೂಲ್ಸ್ ಹಾಕಿದೆ, ಎಲ್ಲ ಹೇಳಿದ್ರು ನೀನು ಸುಮ್ಮನೆ ಇದ್ದೆ ಅಂದರೆ ಇದೆ ಏನೋ ಸ್ಕೆಚ್ ಹಾಕಿದ್ದೆ ಅಲ್ವಾ, ನನಗೆ ಅವಮಾನ ಮಾಡೋಕೆ ತಾನೆ ಎಂದ. ಇಲ್ಲ ಲಕ್ಕಿ, ನಾನು ನಾನು ಮಾಡ್ದಾಗ ಚೆನ್ನಾಗೇ ಇತ್ತು ನಿಜ. ಮತ್ತೆ ಅಡುಗೆಗಳಿಗೆ ಕೈ ಕಾಲು ಬಂದು ಕೆಟ್ವಾ? ಹೇಳೆ, ಯಾಕೆ ಹೀಗೆ ಮಾಡಿದೆ ಎಂದು ಆವೇಶಕ್ಕೆ ಬುದ್ಧಿ ಕೊಟ್ಟು ಅವಮಾನ ಮಾಡ್ತಾ ಕೇಳಿದ. ಲಕ್ಕಿ, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಊಟದಲ್ಲಿ ಆ ರೀತಿ ಏನೂ ಬೆರೆಸಿಲ್ಲ ಲಕ್ಕಿ ಎಂದು ಚಾರು ಹೇಳಲು, ಎನಾಫ್ ಚಾರು, ನೀನಿದನ್ನ ಮನೆ ಅಂದ್ಕೊಂಡಿದ್ಯಾ? ನೀನು ಏನು ಮಾಡಿದ್ರು ಸುಮ್ಮನೆ ಇರ್ತೀನಿ ಅಂತ? ನಿನ್ನಿಂದ ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ತಪ್ತು ಆ್ಯಂಡ್ ಇದಕ್ಕೆ ನೀನು ಪೇ ಮಾಡ್ತೀಯಾ ಎಂದು ಕೈ ಹಿಡಿದು ಎಳೆದುಕೊಂಡು ಹೋದ ಲಕ್ಕಿ. ಮುಂದೆ ಈಗ ಇಷ್ಟೂ ಆವೇಶ ತೋರಿಸ್ತಿದ್ದಾನೆ. ಅಸಲಿ ಕಳ್ಳಿ ಸಿಗ್ಲಿ ಕೈಮ ಮಾಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಚಾರು ಎಂದು ಹತ್ರ ಬಂದ. ದೂರ ನಿಂತಳು. ಚಾರು.
ಚಾರು ಅದು ಎಂದು ಹಿಂದೆ ಹಿಂದೆ ಬಂದ. ದಯವಿಟ್ಟು ಆಫೀಸಿನ ಅಡುಗೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ ಸರ್ ಎಂದಳು. ಇದು ಆಫೀಸಲ್ಲ ವೈಫಿ. ಸರ್ ಯಾಕೆ ಎಂದ. ಇಲ್ಲಿ ಅಭ್ಯಾಸ ಮಾಡಿಕೊಂಡ್ರೆ ಅಲ್ಲಿ ಸರಿ ಹೋಗುತ್ತೆ ಅದಕ್ಕೆ ಎಂದವಳು ನೆಲದ ಮೇಲೆ ಮಲಗಿದ್ಲು. ಈಗ ಲಕ್ಕಿ ಮನಸ್ಸಿಗೆ ಘಾಸಿಯಾಗಿತ್ತು. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಹಾಗೆ ನನ್ನ ಹೊಸ ಕತೆ ಅನ್ವೇಷಿತ ಒಂದು ಹಾರರ್ ಕತೆ ಆಗಿರುತ್ತೆ, ಹಾಗೆ ಒಂದು ರೊಮ್ಯಾಂಟಿಕ್ Lovestory ಕೂಡ. ತಪ್ಪದೆ ಕತೆನ ಓದಿ ಇದಕ್ಕೆ ಕೊಟ್ಟಂತೆ ಪ್ರೋತ್ಸಾಹವನ್ನು ಅದಕ್ಕೂ ಕೂಡ ಕೊಡಿ. ಓಕೆ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.